ಆದರ್ಶ ಆಟೋ ಮತ್ತು ಟ್ಯಾಕ್ಸಿ ಡ್ರೈವರ್ಸ್ ಯೂನಿಯನ್ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಸಿ ಸಂಪತ್ ರವರಿಂದ ಅಂತಾರಾಷ್ಟ್ರೀಯ ವಿಶ್ವ ಮಹಿಳೆಯರ ದಿನಾಚರಣೆಯ ಪ್ರಯುಕ್ತ ಮಹಿಳೆಯರಿಗೆ ಆಟೋ ಡ್ರೈವಿಂಗ್ ತರಬೇತಿ ನಡೆಸುವ ಮುಖೇನ ಅಂತಾರಾಷ್ಟ್ರೀಯ ಮಹಿಳೆಯರ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಂಪತ್ ರವರು, ಮಹಿಳೆಯರ ಸಬಲೀಕರಣಕ್ಕಾಗಿ ಈ ಯೋಜನೆಯನ್ನು ನಗರ ವ್ಯಾಪ್ತಿಯ ರೂಪಿಸಲಾಗಿದೆ. ಈ ನಿಟ್ಟಿನಲ್ಲಿ ಮಹಿಳೆಯರು ತರಬೇತಿ ಪಡೆದು ಆಟೋ ಚಾಲಕರಾಗಿ ಉತ್ತಮ ಸಂಪಾದನೆ ಗಳಿಸಿ ಅವರುಗಳ ಕುಟುಂಬಕ್ಕೆ ಆಶ್ರಯವಾಗಿದ್ದಾರೆ ಎಂದು ನುಡಿದರು. ಈ ನಿಟ್ಟಿನಲ್ಲಿ ಸರ್ಕಾರ ಕೂಡ ಕೈಜೋಡಿಸಬೇಕೆಂದು ನುಡಿದರು.
ನಾವು ಈಗಾಗಲೇ ಆದರ್ಶ ಆಟೋ ಮತ್ತು ಟ್ಯಾಕ್ಸಿ ಚಾಲಕರ ಸಂಘ ಅಂತೇಳಿ ಸುಮಾರು ಒಂದು 35 ವರ್ಷದಿಂದ ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮ ನಮ್ಮ ಆಟೋ ಚಾಲಕರ ಕಾರ್ಯಕ್ರಮದಲ್ಲಿ ಫ್ಯಾಮಿಲಿ ಮೆಂಬರ್ಸ್ನ ಕೂಡ ನಾವು ಕರೆದು ಮಾತಾಡಿದಾಗ ಕೆಲವರು ಹೆಣ್ಮಕ್ಳು ನಾವು ಯಾಕೆ ನಮ್ಗೆ ಆಟೋ ಕಲ್ಸ್ಕೊಡ್ತೀರಾ ಅಂತ ಕೇಳಿದಾಗ, ಇದು ಹೆಣ್ಮಕ್ಳಿಗೆ ಕಲ್ಸ್ಕೊಡೋದು ಇದೇನು ಸರಿನಾ ಅಂತೇಳಿ ಯೋಚನೆ ಮಾಡ್ತಾ ಇದ್ದೋ. ಆದ್ರೂ ಧೈರ್ಯವಾಗಿ ಮುಂದೆ ಬಂದಿರತಕ್ಕಂಥ ಒಂದು 5 ಹೆಣ್ಮಕ್ಳಿಗೆ ನಾವು ಟ್ರಯಲ್ ಬೇಸಿಕಲ್ಲಿ ನೋಡ್ದೋ. ಅವಾಗ ಅವ್ರು ಬಹಳ ಚೆನ್ನಾಗಿ ಆಟೋ ಓಡಿಸಿದ್ರಿಂದ ಅವ್ರನ್ನ ಕರ್ಕೊಂಡೋಗಿ RTO ಅಲ್ಲಿವರೆಗೂ LL ಮಾಡಿಸಿ, ಆಮೇಲೆ ಅವ್ರಿಗೆ DL ಮಾಡಿಸೋ, ಈಗ ಅವ್ರಿಗೆ ಬಾಡಿಗೆದಲ್ಲಿ ಕೂಡ ನಾವು ಗಾಡಿಗಳನ್ನ ಕೊಡಿಸಿದೀವಿ, ಗಾಡಿಗಳು ಓಡಿಸ್ತಾ ಇದ್ದಾರೆ. ಈಗಾಗಲೇ ಸುಮಾರು ಒಂದು 70 ಜನ ಡ್ರೈವಿಂಗ್ ಲೈಸೆನ್ಸ್ ಮಾಡ್ಕೊಂಡಿದ್ದಾರೆ. ಸುಮಾರು 430 ಜನ ಈಗಾಗಲೇ LL ಮಾಡಿ ರೆಡಿಯಾಗಿದ್ದಾರೆ. ಅವ್ರಿಗೆಲ್ಲ ಡೇಟ್ ಸಿಗ್ತಾ ಇದೆ. ಡೇಟ್ ಸಿಕ್ಕೋ ಟೈಮಲ್ಲಿ ಕರೆಕ್ಟಾಗಿ ಅವ್ರಿಗೆಲ್ಲ ಕರ್ಕೊಂಡೋಗಿ ಅವ್ರನ್ನ ಟ್ರೈನಿಂಗ್ ಕೊಟ್ಟು ಪಾಸ್ DL ಮಾಡ್ತಾ ಇದೀವಿ. ಈ ಮಹಿಳಾ ಶಕ್ತಿ ಅನ್ನೋದ್ರಿಂದ ಈ ಮಹಿಳಾ ಶಕ್ತಿ ಅವ್ರಿಗೆ ಈ ಆಟೋ ತರಬೇತಿನ ನಾವು ಕೊಡ್ತಾ ಇದೀವಿ. ಇದಕ್ಕೆ ನಮ್ಗೆ ಸಪೋರ್ಟ್ ಮಾಡ್ತಾ ಇರೋದು ಬಂದ್ಬಿಟ್ಟು ನಮ್ಮ ಯಾತ್ರೆ ಅಂತ ಹೇಳ್ಬಿಟ್ಟು ಒಂದು ಸಮಸ್ಯೆ ನಮ್ಗೆ ಹೆಲ್ಪ್ ಮಾಡ್ತಾ ಇದಾರೆ. ಫ್ರೀಯಾಗಿ ಅವ್ರು ಟ್ರೈನಿಂಗ್ ಕೊಡ್ತಾ ಇದಾರೆ. ನಾವು ಹೆಣ್ಮಕ್ಳಿಗೆ ಸುಮಾರು ಒಂದು 2,000 ರೂಪಾಯಿ ಖರ್ಚಲ್ಲಿ ಅವ್ರಿಗೆ DL ಆಗುತ್ತೆ. DL ಆಗಿದ ತಕ್ಷಣ ಅವ್ರಿಗೆ ನಾವು ಮುಂದಿನ ದಿನಗಳಲ್ಲಿ ಆಟೋನ ಕೂಡ ಕೊಡಿಸ್ಬೇಕಂತೇಳಿ ನಾವು ಪ್ಲಾನ್ ಮಾಡ್ತಾ ಇದೀವಿ. ಇದರಲ್ಲಿ ಬಂದ್ಬಿಟ್ಟು SC ST ಆಗಿರ್ಬೋದು, ಬ್ಯಾಕ್ವರ್ಡ್ ಇರ್ಬೋದು, ಮೈನಾರಿಟಿ ಇರ್ಬೋದು, ಎಲ್ಲ ವರ್ಗದವ್ರು ಕೂಡ ಟ್ರೈನಿಂಗ್ ಕೊಟ್ಟು ಅವ್ರಿಗೆಲ್ಲ ಚೆನ್ನಾಗಿ ನಾವು ಈ ಟ್ರೈನಿಂಗ್ ಕೊಡ್ತಾ ಇದೀವಿ ಅಂತ ಹೇಳಿ ನಾನು ಅನಿಸ್ತಾ ಇದ್ದೀನಿ. ಮತ್ತೆ ಈಗ ಸರ್ಕಾರದಲ್ಲಿ ಕೂಡ ಈ ಬ್ಯಾಕ್ವರ್ಡ್ ಮೈನಾರಿಟಿ SC STಗಳಲ್ಲಿ ಕೂಡ ಅವ್ರ ನಿಗಮಗಳಲ್ಲಿ ಸಾಲ ಕೊಡ್ಬೇಕಂತ ಹೇಳಿ ಕೇಳಿದೀವಿ. ಈಗಾಗಲೇ ಸರ್ಕಾರ ಕೂಡ ಕೊಡೋ ಐಡಿಯಾದಲ್ಲಿದೆ. ಅವು ಕೊಟ್ರೆ ಪಿಂಕ್ ಆಟೋ ಅಂತ ಹೇಳಿ ಒಂದು ಯೋಜನೆ ಇದೆ. ಆ ಪಿಂಕ್ ಆಟೋಲ್ಲಿ ಕೂಡ ಅಲ್ಲಿ ಹೆಣ್ಮಕ್ಳಿಗೆ ನಾವು ತರಿಸ್ಕೊಡ್ಬೇಕಂತೇಳಿ ನಾವು ಖುಷಿ ಖುಷಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಈ ಓಲಾ, ಊಬರ್ ಮತ್ತೆ ರ್ಯಾಪಿಡೋ ಇವ್ರದೆಲ್ಲ ಏನಂತ ಹೇಳಿದ್ರೆ, ಸರ್ಕಾರದಲ್ಲಿ ಈ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಅವ್ರಿಗೆ ಸಪೋರ್ಟ್ ಇರೋದ್ರಿಂದನೇ ಅವರೆಲ್ಲ ಮುಂದಕ್ಕೆ ಬಂದಿದ್ದಾರೆ. ಯಾಕಂತ ಹೇಳಿದ್ರೆ ಅವ್ರಿಗೆ ಯಾರೇ ಇದ್ರು ಕೂಡ ನಮ್ಗೆ ಆಟೋ ಡ್ರೈವರ್ಗಳಿಗೆ ಒಂದು DL ಕೊಡಬೇಕು ಒಬ್ರಿಗೆ ಅಂತ ಹೇಳಿ ನಮ್ಗೆ ಪ್ಲಾನ್ ಇದೆ. ಆದ್ರೆ ಈ ಸರ್ಕಾರದವ್ರು ಬಂದ್ಬಿಟ್ಟು ಕಂಪನಿ ಆಕ್ಟ್ ಅಲ್ಲಿ ಅವ್ರಿಗೆ ಸಾವಿರ ಸಾವಿರ ಗ್ರೂಪ್ ಅಲ್ಲಿ ಅವ್ರಿಗೆ ಗಾಡಿಗಳು ಕೊಟ್ಟಿರ್ತಾರೆ. ಆ ಗಾಡಿಗಳನ್ನೇ ಇವತ್ತು ಬಂದ್ಬಿಟ್ಟು ಗಾಡಿ ಹಿಂದಗಡೆ ನೋಡಿ ನೋಡ್ತಾ ಇರ್ಬೋದು ನೀವು, 30,000 ಸಂಬಳ ಕೊಡ್ತೀನಿ ಬನ್ನಿ ಗಾಡಿ ಓಡಿಸಿ ಅಂತ ಹೇಳ್ತಾರೆ ಈ ರ್ಯಾಪಿಡೋ, ಓಲಾ, ಊಬರ್ ಎಲ್ಲ. ಅದರಿಂದ ಈ ಸಮಸ್ಯೆನ ನಾವು ಈಗಾಗಲೇ ಕೋರ್ಟ್ ಅಲ್ಲಿ ಇದೆ, ತೀರ್ಮಾನ ಬರುತ್ತೆ. ಈಗ ಓಲಾ ಊಬರ್ ಏನಾದ್ರು ನಿಂತ್ಬಿಟ್ರೆ ನಿಜ ನಮ್ಮ ಆಟೋ ಚಾಲಕರಿಗೆ ಒಳ್ಳೆ ಬಿಸ್ನೆಸ್ ಇರುತ್ತೆ. ಕರ್ದಿದ್ ಕಡೆ ಬರಲ್ಲ, 1.5 ಕೇಳ್ತಾರೆ, ರೆಫ್ಯೂಸ್ ಮಾಡ್ತಾರೆ ಅಂತ ಹೇಳಿದ್ವಿ. ನಿಜ ಇದೆಲ್ಲ. ಯಾಕಂತ ಹೇಳಿದ್ರೆ ಒಬ್ಬ ಆಟೋ ಡ್ರೈವರ್ಗೆ ಲೈಸೆನ್ಸ್ ಮಾಡ್ಕೊಳ್ಳುವಾಗ ಅವನಿಗೆ ತಿಳುವಳಿಕೆನೇ ಇಲ್ಲ. ಒಂದ್ ಎಲ್ಲೆಲ್ಲಿ ಮಾಡ್ಬೇಕಂತ ಹೇಳಿದ್ರೆ ಒಂದು ಅಡ್ರೆಸ್ ಪ್ರೂಫ್, ಏಜ್ ಪ್ರೂಫ್ ಕೊಡ್ತಾನೆ. ಹೋಗ ಅವನು ನೀವು 200 ರೂಪಾಯಿ ಚಲನ್ ಕಟ್ಟಬೇಕು ಎಲ್ಲೆಲ್ಗೆ ಅಂತ ಹೇಳಿದ್ರೆ ಸಾವಿರಾರು ರೂಪಾಯಿ ದುಡ್ಡು ತಗೋತಾರೆ. ಒಂದ್ DL ಆಗುತ್ತೆ, DL ಅಲ್ಲಿ ಒಂದು 600-700 ರೂಪಾಯಿ ಚಲನ್ ಕಟ್ಬೇಕಾಗುತ್ತೆ. 4,000 5,000 ರೂಪಾಯಿ ದುಡ್ಡುಗಳು ತಗೋತಾರೆ.
ಫಾಲೋ ಮಾಡಬೇಕಪ್ಪ, ನಾನು ಹೇಳ್ದಂಗೆ ಕೇಳಬೇಕು.
ಯಾವ್ದೇ ದುಡ್ಡುಗಳು ತಗೊಂಡಿದ್ರು ಕೂಡ ಅವನಿಗೆ ಯಾರೇ ಒಬ್ಬರು RTO inspector ಇರ್ಲಿ, ಟ್ರಾಫಿಕ್ ಅಲ್ಲಿ ಇರ್ಬೋದು ಇರ್ಲಿ, ಯಾರು ಅವನಿಗೆ ನಾಲೆಜ್ ಕೊಡೋದಿಲ್ಲ. ಅವ್ನ ಕ್ಲಾಸ್ ಇರೋದ್ರಿಂದಾನೆ ಅವನು ಈ ಸಲ ತಪ್ಪು ಮಾಡ್ತಾನೆ. ಆದ್ರೆ ಅವ್ನು ನಾನು ಸ್ವಂತ ಗಾಡಿ ಏನಾದ್ರೆ ತಲೆಯಲ್ಲಿರುತ್ತೆ ಸಹ, ಇದು ಬಾಡಿಗೆ ಓಡಿಸೋ ಗಾಡಿ, ಕರೀದ ಕಡೆ ಹೋಗ್ಬೇಕಾಗ್ತಕ್ಕಂಥ ಇದು ಪಬ್ಲಿಕ್ ಸರ್ವಿಸ್ ಮಾಡತಕ್ಕಂಥ ಗಾಡಿ ಅಂತ ಅವ್ರಿಗೆ ತಿಳುವಳಿಕೆನೇ ಇರೋದಿಲ್ಲ. ಯಾಕಂದ್ರೆ ಒಂದು ಪರ್ಮಿಟ್ ಕೊಟ್ರೆ ಇಡೀ ಬೆಂಗಳೂರಲ್ಲಿ ಸುತ್ತಮುತ್ತಲು ಎಲ್ಲಾ ಜಾಗಕ್ಕೂ ಕೂಡ ಅವನು ಓಡಾಡ್ಬೇಕಾಗತ್ತೆ. ಅವನು ಇಲ್ಲಿಲ್ಲೇ ಸುತ್ಕೊಂಡು ಅವನು ಲೈಸೆನ್ಸ್ ಕೊಡುವಾಗ ಈ ಮಾತುಗಳು ಹೇಳ್ಬಿಟ್ರೆ ಅವ್ನು ಖಂಡಿತ ತಿದ್ಕೊಳ್ತಾನೆ. ಈ ತಪ್ಪುಗಳು ಬರಬಾರ್ದು ಅಂತಾನೆ ನಾವೀಗ ಈ ಹೆಣ್ಮಕ್ಳಿಗೆ ಎಲ್ಲೆಲ್ಲಿ ಮಾಡಿ 30 ದಿವಸ ಆಗೋವರೆಗೂ ಇದನ್ನ ಕ್ಲಾಸ್ ಕೊಡ್ತಾ ಇರ್ತೀವಿ, ಅವ್ರಿಗೆ ಟ್ರೈನಿಂಗ್ ಕೊಡ್ತೀವಿ. RTO ಇನ್ಸ್ಪೆಕ್ಟರ್ನ ಕರ್ಕೊಂಡ್ಬಂದು ಅವ್ರಿಗೆ ಎಜುಕೇಶನ್ ಮಾಡ್ತಾ ಇದೀವಿ. ಅದೇ ರೀತಿಯಲ್ಲಿ ಬಂದ್ಬಿಟ್ಟು ಟ್ರಾಫಿಕ್ ಅವ್ರನ್ನ ಕೂಡ ಬಂದು ಕರ್ಕ ಬಂದು ಅವ್ರಿಗೆ ಒಳ್ಳೆ ತರಬೇತಿ ಕೊಡ್ತಾ ಇದೀವಿ. ಅದರಿಂದ ಈ ಹೆಣ್ಮಕ್ಳು ಎಲ್ಲ ಕೂಡ ಬಂದ್ಬಿಟ್ಟು ಒಳ್ಳೆ ಚಾಲಕರಾಗ್ತಾರೆ ಅಂತ. ನಮ್ಮ ರಿಚರ್ಡ್ಸ್ ಪಾರ್ಕ್ ಹತ್ರ ಸುಮಾರು ಒಂದು 170 ಜನ ಟ್ರೈನಿಂಗ್ ತಗೋತಾ ಇದ್ದಾರೆ. ನನ್ನ ಆಫೀಸ್ಗೆ ಬರ್ತಾರೆ. ನನ್ನ ಆಫೀಸ್ಗೆ ಬಂದ್ಮೇಲೆ ಅವ್ರಿಗೆಲ್ಲ ಅನುಕೂಲ ಸಿಗ್ತಾ ಇದೆ. ಇದೇ ರೀತಿಯಲ್ಲಿ ಜಯನಗರ, JP Nagar, Malleshwaram, Nandini layout, ಮತ್ತೆ ರಾಜಾಜಿನಗರ ಇಂಥ ಜಾಗದಲ್ಲಿ ಎಲ್ಲ ಟ್ರೈನಿಂಗ್ ನಡೀತಾ ಇದೆ. ಈಗಾಗಲೇ ಬಂದ್ಬಿಟ್ಟು ತಿರ್ಗಾ ಒಂದು 30 ಜನ ಜಾಲಿಯಲ್ಲಿ ಕೂಡ ಮೊನ್ನೆ ಅವ್ರಿಗೆ ಕ್ಲಾಸ್ ಆಗಿದೆ. ಇದನ್ನೆಲ್ಲ ನಾವು ಮುಂದಿನ ದಿನಗಳಲ್ಲಿ ಸುಮಾರು ಒಂದು 500ರಿಂದ 1000 ಜನಕ್ಕೆ ಮಾಡ್ಬೇಕಂತ ನನ್ನ ಆಸೆ. ಇವರೆಲ್ಲ ಬಂದು ಟ್ರೈನಿಂಗ್ ತಗೋತಾರೆ ನನ್ನ ಹತ್ರ. ಅಂತ ಹೇಳಿದ್ರೆ ಈಗ ಹೆಣ್ಮಕ್ಳು ನಾವು ಏನ್ ಕಮ್ಮಿ ಏನಿಲ್ಲ, ಅವ್ರ ಪಾಪ ಈ ಮನೆ ಕೆಲ್ಸಕ್ಕೆಲ್ಲ ಹೋಗ್ತಾ ಇರ್ತಾರೆ. ದುಡಿಮೆ ಬಹಳ ಕಡಿಮೆ ಇದೆ. ಒಂದ್ ಮನೆ ಕೆಲಸ ಮಾಡಿದ್ರೆ 3,000ರಿಂದ 4,000 ರೂಪಾಯಿ ಸಿಗುತ್ತೆ. ಈಗ ಅದೇ ರೀತಿಯಲ್ಲಿ ಬಂದ್ಬಿಟ್ಟು ಆಟೋ ಓಡಿಸ್ರೆ ಇವರು ಸುಮಾರು ಒಂದ್ ದಿವಸಕ್ಕೆ ಒಂದು 800 ರೂಪಾಯಿ 1000 ರೂಪಾಯಿ ದುಡಿಬೋದು. ಅದರಿಂದ ಇವರು ಒಂದ್ 30,000 ರೂಪಾಯಿ ಸಂಬಳ ಸಿಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅದ್ ನೋಡಿದ್ರೆ ನಾವು ಟ್ರಯಲ್ ಬೇಸಿಕಲಿ ಅದು ಸಕ್ಸಸ್ ಆಯ್ತು. ಈಗ ಅದನ್ನೇ ಬಂದ್ಬಿಟ್ಟು ಎಲ್ಲ ಹೆಣ್ಮಕ್ಳಿಗೆ ಒಬ್ರು ನೋಡಿ ಒಬ್ರು ಧೈರ್ಯವಾಗಿ ಬರ್ತಾ ಇದಾರೆ, ಕಲಿತಾ ಇದಾರೆ, ಗಾಡಿ ಓಡಿಸ್ತಾನೆ ಇದಾರೆ. ಈಗಾಗಲೇ ವುಮನ್ಸ್ ಡೇ ಮಾರ್ಚ್ 8ನೇ ತಾರೀಕು ಬಂದ್ಬಿಟ್ಟು ಇದೇ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಒಂದು 50 ಜನಕ್ಕೆ ಹೆಣ್ಮಕ್ಳಿಗೆ ಫ್ರೀಯಾಗಿ ಗಾಡಿ ಕೊಟ್ಟವ್ರೆ, ಯಾವ್ದೋ ಒಂದು NGO.
ಫಾಲೋ ಮಾಡಬೇಕಪ್ಪ, ನಾನು ಹೇಳ್ದಂಗೆ ಕೇಳಬೇಕು.
ಈ ತರ ಎಲ್ಲ ಬಂದು ಬರ್ತಾ ಇದಾರೆ. ಅದಕ್ಕಾಗಿ ಈಗ ನಾವು ಸರ್ಕಾರಕ್ಕೆ ನಾವು ಹೆಣ್ಮಕ್ಳು ಕೂಡ ಸಬ್ಸಿಡಿ ರೇಟಲ್ಲಿ ನಮ್ಗೆ ಗಾಡಿ ಕೊಡಿ ಅಂತ ಕೂಡ ಕೇಳ್ತಾರೆ. ಆಟೋ ಮತ್ತು ಟ್ಯಾಕ್ಸಿ ಚಾಲಕರ ಸಂಘದ ಪ್ರಧಾನ ಕಾರ್ಯದರ್ಶಿ.